ಸ್ನೇಹಿತರೆ, ನೀವೇನಾದರೂ ₹1500 ಪ್ರಾಫಿಟ್ ಮಾಡಿ 78,000 ರೂಪಾಯಿಗಳನ್ನು ಗೌರ್ಮೆಂಟ್ಗೆ ಟ್ಯಾಕ್ಸ್ ರೂಪದಲ್ಲಿ ಕಟ್ಟಬೇಕು ಅಂದರೆ ನೀವೇನಾದರೂ ಕಟ್ತೀರಾ? ಈ ರೀತಿ ಒಬ್ರಿಬ್ರಿಗಾಗಿಲ್ಲ, ಸುಮಾರು ಜನರಿಗೆ ಆಗಿದೆ ಅಂತ ಹೇಳ್ಬೋದು. ಅದರಲ್ಲಿ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದ್ರೆ, ರಾಕೇಶ್ ಎಂಬ ವ್ಯಕ್ತಿ 2022ರಲ್ಲಿ ಕ್ರಿಪ್ಟೋ ಕರೆನ್ಸಿಗೆ 98,500 ರೂಪಾಯಿಗಳನ್ನು ಹಾಕಿರ್ತಾರೆ. ಇದಾದ ಮೇಲೆ ಇವರಿಗೆ 1 ಲಕ್ಷ ಲಾಭ ಆಗುತ್ತೆ. ಅಂದ್ರೆ 1500 ರೂಪಾಯಿ ಲಾಭವನ್ನು ಮಾಡ್ತಾರೆ. ಇವರ ಟೋಟಲ್ ಇನ್ಕಮ್ ಎಷ್ಟಾಗುತ್ತೆ ಅವಾಗ? 1 ಲಕ್ಷ ಆಗುತ್ತೆ. ಇವ್ರೇನ್ ಮಾಡ್ತಾರೆ, ಆ ಒಂದು ಎಕ್ಸ್ಚೇಂಜ್ ಇಂದ ವಿತ್ಡ್ರಾವಲ್ನ ಮಾಡ್ತಾರೆ. ಇವರ ಒಂದು ಬ್ಯಾಂಕ್ ಖಾತೆಗೆ ಬರ್ತಕ್ಕಂಥದ್ದು 1 ಲಕ್ಷ ರೂಪಾಯಿ. ಇವು ಹಾಕಿರ್ತಕ್ಕಂಥದ್ದು 98,500, ಬಂದಿರತಕ್ಕಂಥದ್ದು 1 ಲಕ್ಷ. ಆ 1 ಲಕ್ಷ ಇವರ ಬ್ಯಾಂಕ್ ಖಾತೆಗೆ ಬಂದ ತಕ್ಷಣ ಗೋರ್ಮೆಂಟ್ ಈ ಒಂದು ಹಣವನ್ನ ಬ್ಲಾಕ್ ಮಾಡ್ತಾರೆ. ಸೊ ಇದು ಏನಕ್ಕೆ ಅಂತ ಕೇಳಿದಾಗ ಗೋರ್ಮೆಂಟ್ ಮತ್ತೆ ಅದನ್ನ ಅನ್ಫ್ರೀಸ್ ಮಾಡ್ತಾರೆ. ಇವರ ಬಳಿ ಇರ್ತಕ್ಕಂಥದ್ದು ಕೇವಲ 22,000 ಇರುತ್ತೆ. ಸೊ ಉಳಿದಿರ್ತಕ್ಕಂಥ 78,000 ರೂಪಾಯಿಗಳನ್ನ ಗೋರ್ಮೆಂಟ್ ಇವರಿಂದ ಕಟ್ ಮಾಡ್ಕೊಂಡಿರ್ತಾರೆ ಟ್ಯಾಕ್ಸ್ ರೂಪದಲ್ಲಿ. ಹಾಗಾದ್ರೆ ಇಷ್ಟೊಂದು ಟ್ಯಾಕ್ಸ್ನ ಗೋರ್ಮೆಂಟ್ ಏನಕ್ಕೆ ಇವರಿಂದ ತಗೊಳ್ಳುತ್ತೆ? ನೀವೇನಾದ್ರೂ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಗೆ 78% ಟ್ಯಾಕ್ಸ್ಗಳನ್ನ ತಗೊಳ್ಳೋದಾಗುತ್ತಾ? ಸೊ ನಾನು ಸರ್, ನೀವು ನೋಡಿದ್ರೆ ಮುಂಚೆ ಹೇಳ್ತಾ ಇದ್ರಿ ಕೇವಲ 30% ಟ್ಯಾಕ್ಸ್ನ ಕಟ್ಟಬೇಕು ಅಂತ ಹೇಳ್ತಾ ಇದ್ರಿ, ಈಗೇನು ಸರ್ 78% ಮತ್ತೊಂದು ಯಾವುದೋ ಹೊಸ ಕಥೆ ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ಬೋದು. ಸೊ ಇದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೊಡ್ತೀನಿ. ಈ P2P transaction ಅಂದ್ರೆ ಏನು, ಮತ್ತೊಂದಂದ್ರೆ ಏನು, ನೀವು ಶೇರ್ ಮಾರ್ಕೆಟ್ನಲ್ಲಿ ಅಥವಾ ಕ್ರಿಪ್ಟೋ ಮಾರ್ಕೆಟ್ನಲ್ಲಿ ಯಾವ ರೀತಿ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಬೇಕಾಗುತ್ತೆ, ಯಾವ ರೀತಿಯ ಒಂದು ಟ್ರಾನ್ಸಾಕ್ಷನ್ ಅನ್ನ ಮಾಡಬೇಕಾಗುತ್ತೆ ಅನ್ನೋದರ ಕಂಪ್ಲೀಟ್ ಗೈಡೆನ್ಸ್ನ ಕೊಡ್ತೀನಿ. ಸೊ ಇದು ನಿಮ್ಮ ಒಂದು ಲೈಫ್ನಲ್ಲೂ ಕೂಡ ಆಗಬಹುದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ನಮ್ಮ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ Subscribe ಮಾಡ್ಕೊಳ್ಳಿ. ನಾವು ಇದೇ ರೀತಿ ಈ ಒಂದು ಶೇರ್ ಮಾರ್ಕೆಟ್, ಕ್ರಿಪ್ಟೋ ಮಾರ್ಕೆಟ್ನ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಇದನ್ನ ನೋಡಿ ನಿಮ್ಮ ನಾಲೆಡ್ಜ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬಹುದು. Welcome to Bengaluru stock market academy. ನನ್ನ ಹೆಸರು VinayRB. So ನಾನು ಇವತ್ತು P2P transaction ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನೀವೆಲ್ಲ ಅನ್ಕೊಂಡಿರ್ಬೋದು ನಾವು ಗೋರ್ಮೆಂಟ್ಗೆ ಕಟ್ಟಬೇಕಾಗಿರ್ತದ್ದು 30% ಟ್ಯಾಕ್ಸ್ ಅಂತ ಹೇಳಿ. ಸುಮಾರು ಜನ ನಿಮಗೆ ಗೊತ್ತಿದೆ, ಸುಮಾರು ಜನ ಏನು ಫೋರೆಕ್ಸ್ ಟ್ರೇಡಿಂಗ್ಗಳನ್ನ ಮಾಡಲಿಕ್ಕೆ ಸುಮಾರು ಆಸೆ ಇದೆ. ಸೊ ಸುಮಾರು ವಿಡಿಯೋಗಳನ್ನು ಕೂಡ ನೋಡ್ತಾ ಇದ್ದೀನಿ. ನಮ್ಮ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸರ್ಗಳು ಈ ಒಂದು ಫೋರೆಕ್ಸ್ನ ಬಗ್ಗೆ ಒಂದು ಹುಚ್ಚನ್ನ ಹಿಡಿಸ್ತಾ ಇದ್ದಾರೆ. ಸೊ ಫೋರೆಕ್ಸ್ನಲ್ಲಿ ನೀವು ಅಷ್ಟು ಹಣ ಮಾಡ್ಬೋದು, ಇಷ್ಟು ಹಣವನ್ನು ಮಾಡ್ಬೋದು, ನಿಮಗೆ ಅಷ್ಟೊಂದು ಲಿವರೇಜ್ ಇರುತ್ತೆ. ಸೊ ಈ ರೀತಿಯ ನಾನಾ ವಿಷಯವನ್ನು ಹೇಳ್ತಾರೆ. ಆದರೆ ಯಾರೂ ಕೂಡ ಈ ಒಂದು P2P transaction ಬಗ್ಗೆ ಮಾತಾಡೋದಿಲ್ಲ. ಸೊ ಈ ಒಂದು P2P transaction ಅಂದ್ರೆ ಏನು ಅಂತಂತಂದ್ರೆ, ನೋಡಿ, ಒಬ್ಬ ವ್ಯಕ್ತಿ, ಈಗ ಎಕ್ಸಾಂಪಲ್ ನಾನಿದ್ದೀನಿ ಅಂತಂತಂದ್ರೆ, ನಾನು ಈ ಒಂದು ಭಾರತದಲ್ಲಿ ಯಾವುದೇ ರೀತಿಯ ಕರೆನ್ಸಿಗಳ ಮೂಲಕ ನಾನು ಟ್ರೇಡ್ನ ಮಾಡ್ಲಿಕ್ಕಾಗಲ್ಲ. ಅಂದ್ರೆ ಎಕ್ಸಾಂಪಲ್ ಕ್ರಿಪ್ಟೋ ಕರೆನ್ಸಿ ಆಗಿರ್ಬೋದು ಅಥವಾ ಬೇರೆ ದೇಶದ ಕರೆನ್ಸಿ ಆಗಿರ್ಬೋದು, ಅವುಗಳನ್ನ ಇನ್ನೊಬ್ಬರಿಗೆ ಹಸ್ತಾಂತರ ಮಾಡ್ಲಿಕ್ಕಾಗಲ್ಲ. ಅದರಲ್ಲಿ ನಾನು ಯಾವುದೇ ರೀತಿಯ ಒಂದು ಬಿಸ್ನೆಸ್ನ ಮಾಡ್ಲಿಕ್ಕಾಗಲ್ಲ. ಎಕ್ಸಾಂಪಲ್, ಈಗ ಒಬ್ಬ ವ್ಯಕ್ತಿ ಇದ್ದಾನೆ ಅಂತಂದ್ರೆ ಅವನಿಗೆ ಹೋಗಿ ನಾನು ಕ್ರಿಪ್ಟೋ ಮೂಲಕ ಪೇಮೆಂಟ್ ಮಾಡ್ಲಿಕ್ಕೆ ಆಗಲ್ಲ. ಇಂಡಿಯನ್ ರುಪೀಸ್ನ ಬಿಟ್ಟರೆ ನಾವು ಯಾವುದರಲ್ಲೂ ಕೂಡ ಪೇಮೆಂಟ್ ಮಾಡ್ಲಿಕ್ಕಾಗಲ್ಲ. ಸೊ ಇದು ಇರ್ತಕ್ಕಂಥ ರೂಲ್ ಅಂತ ಹೇಳಬಹುದು. ಸೊ ಇದು ಇಲ್ಲಿಗಲ್ ಆಗಿದೆ. ಇನ್ ಕೇಸ್ ನೀವೇನಾದ್ರೂ ಆ ರೀತಿ ಮಾಡಿದ್ರಿ ಅಂತಂದ್ರೆ, ಈಗ ಎಕ್ಸಾಂಪಲ್ ಇಂಡಿಯನ್ ರುಪೀಸ್ನ ಕೊಡೋದ್ರ ಬದಲಾಗಿ ನನಗೆ ಕ್ರಿಪ್ಟೋ ಕಳಿಸ್ತೀನಿ ಕಣೋ, ನಿಂಗೇನೋ ಬಿಟ್ಕಾಯಿನ್ ಕಳಿಸ್ತೀನಿ ಅಥವಾ ನಿಮಗೆ ಯಾವುದೋ ಒಂದು XRP ಕಳಿಸ್ತೀನಿ ಅಂತ ನೀವೇನಾದ್ರೂ ಹೇಳಿ ಆ ಥರ ಟ್ರಾನ್ಸಾಕ್ಷನ್ ಮಾಡಿದ್ರಿ ಅಂತಂದ್ರೆ ಅದು ನಿಮ್ಮ ಮೇಲೆ ಇಲ್ಲಿಗಲ್ ಆಗಿ ಪರಿಣಾಮ ಬೀರುತ್ತೆ. ಸೊ ನಿಮಗೆ ಒಂದು 5 ರಿಂದ 6 ವರ್ಷಗಳ ಕಾಲ ಜೈಲು ಶಿಕ್ಷೆ ಏನೋ ಇದೆ, ಜೊತೆಗೆ ಸುಮಾರಷ್ಟು ಹಣ ನೀವು ದಂಡವಾಗಿ ಕೂಡ ಒಂದು ಗೌರ್ಮೆಂಟ್ಗೆ ಕೊಡಬೇಕಾಗತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ P2P transaction ಮೇಲೆ ಸಿಕ್ಕಾಪಟ್ಟೆ ರೂಲ್ ಇದೆ ಅಂತ ಹೇಳ್ಬೋದು. ಈ ಒಂದು P2P transaction ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಸೊ ಇಷ್ಟೊತ್ತು ನಾನು ಹೇಳಿದಿರ್ತಕ್ಕಂಥದ್ದು, ಸೊ ಇದನ್ನೇ ನಾವು ಅನ್ಡಿಸ್ಕ್ಲೋಸ್ಡ್ ಇನ್ಕಮ್ ಅಂತ ಕರಿತೀವಿ. ಹಾಗೇನೆ ಇಲ್ಲಿ ಸೆಲ್ಲರ್ ಬೈಯರ್ನ ಐಡೆಂಟಿಟಿ ಇರೋದಿಲ್ಲ. ಇನ್ ಕೇಸ್ ಇಲ್ಲಿ ಯಾರಾದರೂ ಸಿಕ್ಕಾಕೊಂಬಿದ್ರು ನಿಮಗೆ 78% ಟ್ಯಾಕ್ಸ್ನ ನೀವು ಕಟ್ಟಬೇಕಾಗುತ್ತೆ. ಈಗ P2P ಅಂದ್ರೆ ಏನು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಫೋರೆಕ್ಸ್ ಬಗ್ಗೆ ಏನು ಕೇಳ್ತಾ ಇದ್ರಲ್ಲ, ಹಾಗೇನೆ ಒಂದಿಷ್ಟು ಕ್ರಿಪ್ಟೋ ಎಕ್ಸ್ಚೇಂಜ್ಗಳ ಬಗ್ಗೆ, ಎಕ್ಸಾಂಪಲ್ ಬಿನಾನ್ಸ್ ಆಗಿರ್ಬೋದು, ಓಕೆನಾ. ಸೊ ಫೋರೆಕ್ಸ್ನಲ್ಲಿ XNX ಆಗಿರ್ಬೋದು. ಸೊ ಈ ರೀತಿಯ ಸುಮಾರು ಒಂದು ಎಕ್ಸ್ಚೇಂಜ್ಗಳಿದೆ. ಸೊ ಇದರಲ್ಲಿ ನೀವೇನಾದರೂ ಟ್ರಾನ್ಸಾಕ್ಷನ್ ಮಾಡ್ತಿದ್ರಂದ್ರೆ ಇದನ್ನ P2P transaction ಅಂತ ಹೇಳಿ ಕನ್ಸಿಡರ್ ಮಾಡಲಾಗುತ್ತೆ. ಸೊ P2P ಅಂದರೆ ಏನು? ಈಗ ನೋಡಿ, ನಾವು ಡೈರೆಕ್ಟಾಗಿ ನಮ್ಮ ದೇಶದಿಂದ ಮತ್ತೊಂದು ದೇಶಕ್ಕೆ ನಾನು ಹಣವನ್ನು ವರ್ಗಾವಣೆ ಮಾಡಲಿಕ್ಕಾಗಲ್ಲ. ಅಂದರೆ ನನ್ನ ಇಂಡಿಯನ್ ರುಪೀಸ್ನಲ್ಲಿ ವರ್ಗಾವಣೆ ಮಾಡಲಿಕ್ಕಾಗಲ್ಲ, ನಾನಿಲ್ಲಿ US ಡಾಲರಿಂದ ಕೂಡ ಅಲ್ಲಿ ಹಾಕ್ಲಿಕ್ಕಾಗಲ್ಲ. ಇದನ್ನು ನಮ್ಮ ಗೌರ್ಮೆಂಟ್ ಇದನ್ನ ಬ್ಯಾನ್ ಮಾಡಿದೆ ಅಂತ ಹೇಳ್ಬೋದು. ಈ ಟೈಮ್ನಲ್ಲಿ ಅದು ಆ ರೀತಿ ಏನಾದರೂ ಮಾಡಿದ್ರೆ ಅದು ಇಲ್ಲಿಗಲ್ ಆಗಿ ಪರಿಣಾಮ ಬೀರುತ್ತೆ, ನಮ್ಮನ್ನು ತಗೊಂಡೋಗಿ ಜೈಲಿಗೆ ಹಾಕ್ತಾರೆ. ಆ ರೀತಿಯ ಒಂದು ಸಿಚುವೇಶನ್ ಕೂಡ ಕ್ರಿಯೇಟ್ ಆಗ್ಬೋದು. ಈಗ ಏನು ಮಾಡ್ತಾರೆ? ಸೊ ಈಗ P2P transaction ಅವ್ರು ಏನು ಮಾಡ್ತಾರೆ ಎಕ್ಸ್ಚೇಂಜ್ಗಳು ಅಂತಂದ್ರೆ, ಇದನ್ನ ನಾವು P2P ಅಂತ ಕರಿತೀವಿ. ಅಂದ್ರೆ ನಾನೊಬ್ಬ ಇದ್ದೀನಿ, ಇನ್ನೊಬ್ಬ ಬೇರೆ ದೇಶದಲ್ಲಿದ್ದಾನೆ, ನಾನು ಅವನಿಗೆ ಡೈರೆಕ್ಟ್ ಆಗಿ ಹಣವನ್ನು ಹಾಕ್ಲಿಕ್ಕಾಗಲ್ಲ. ಅವಾಗ ನಾನು ಏನು ಮಾಡ್ಬೋದು, ಒಬ್ಬ ಮೀಡಿಯೇಟರ್ನ ಯೂಸ್ ಮಾಡ್ಕೊಳ್ಬೋದು. ಸೊ ಭಾರತದಲ್ಲಿ ಅನೇಕ ಮೀಡಿಯೇಟರ್ ಕಂಪನಿಗಳಿದೆ, ಓಕೆನಾ. ಸೊ ನಾನೀಗ ಅವರಿಗೆ ಡೈರೆಕ್ಟ್ ಹಣವನ್ನು ಹಸ್ತಾಂತರ ಮಾಡ್ಲಿಕ್ಕೆ ಆಗಲಿಲ್ಲ ಅಂತಂದ್ರೆ ನನ್ನ ಹಣವನ್ನು ಮೀಡಿಯೇಟರ್ ಕಂಪನಿಗಳಿಗೆ ನಾನು ಹಸ್ತಾಂತರ ಮಾಡ್ತೇನೆ. ಅವರು ಅಲ್ಲಿಂದ ಒಂದು US dollar ಆಗಿರ್ಬೋದು, ಸೊ ಬೇರೆ ದೇಶದ ದುಬೈ ದಿರಮ್ ಆಗಿರ್ಬೋದು, ಈ ರೀತಿಯ ಬೇರೆ ಬೇರೆ ಕರೆನ್ಸಿಗಳನ್ನು ಅವರು ಅಲ್ಲಿ ವರ್ಗಾವಣೆ ಮಾಡ್ತಾರೆ, ಅವರಿಗೆ ಅಷ್ಟು ಹಣ ಸಿಗುತ್ತೆ ಅಂತ ಹೇಳ್ಬೋದು. ಈ ರೀತಿ ಮೀಡಿಯೇಟರ್ ಕಂಪನಿಗಳು ಇರುತ್ತೆ. ಈಗ ಎಕ್ಸಾಂಪಲ್, ನಾನೀಗ ಯಾವುದೋ ಒಂದು ಎಕ್ಸ್ಚೇಂಜ್ಗೆ ಹಣ ಹಾಕ್ತಾ ಇದ್ದೀನಿ ಅನ್ಕೊಳ್ಳಿ. ಎಕ್ಸಾಂಪಲ್, ನಾನೀಗ XNX ಹಾಕ್ತಾ ಇದ್ದೀನಿ ಅನ್ಕೊಳ್ಳಿ. ಸೊ ನಾನೇನಾದ್ರೂ ಹಣ ಹಾಕ್ತಿದ್ದೀನಿ ಅಂದರೆ ನಾನು ಡೈರೆಕ್ಟಾಗಿ ನನ್ನ ಹಣ XNXಗೆ ಹೋಗೋದಿಲ್ಲ. ಮೊದಲು ನನ್ನ ಹಣ ಏನಾಗುತ್ತೆ, ಆ ಮೀಡಿಯೇಟರ್ ಕಂಪನಿ ಅಂತ ಹೇಳಿದ್ನಲ್ಲ, ಅಲ್ಲಿ ನನ್ನ ಹಣ ಹೋಗುತ್ತೆ. ಅವರನ್ನ ಇಂಡಿಯನ್ ಕರೆನ್ಸಿನ ರಿಸೀವ್ ಮಾಡಿಕೊಂಡು ಆ ಹಣವನ್ನು US ಡಾಲರ್ನಲ್ಲಿ ಅವ್ರ ಹತ್ರ ಇರತಕ್ಕಂಥ ಹಣವನ್ನು ಅವ್ರು ಅವ್ರಿಗೆ ಹಾಕ್ತಾರೆ. ಈ ರೀತಿ ಒಂದು ಸರ್ಕ್ಯುಲೇಷನ್ ಇರುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ಏನಾದರೂ ಗೌರ್ಮೆಂಟ್ಗೆ ಇದು ಗೊತ್ತಾಯ್ತು ಅನ್ಕೊಳ್ಳಿ, ಸೊ ಅವಾಗ ಇದು ನಿಮಗೆ ನೆಗೆಟಿವ್ ಆಗಿ ಕೂಡ ಪರಿಣಾಮವನ್ನು ಬೀರುತ್ತೆ. ಇನ್ ಕೇಸ್ ಇದು ಪರ್ಫೆಕ್ಟ್ ಆಗಿ ಗೊತ್ತಾಯ್ತು ಅಂದ್ರೆ ಇದು ಇಲ್ಲಿಗಲ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ, ನಿಮ್ಮನ್ನು ಜೈಲಿಗೆ ಕೂಡ ಹಾಕುವಂತ ಸಾಧ್ಯತೆ ಇರುತ್ತೆ. ಹಾಗೆಯೇ ಈ ಒಂದು ಟ್ರಾನ್ಸಾಕ್ಷನ್ ಸೆಲ್ಲರ್ ಐಡೆಂಟಿಟಿ, ಯಾರು ತಗೊಂಡಿರ್ತಾನೆ ಅಂತ ಒಂದು ಐಡೆಂಟಿಟಿ ಇಲ್ಲ ಅಂತಂದ್ರೆ ನಿಮ್ಮ ಒಂದು ಹಣವನ್ನ ಅನ್ಡಿಸ್ಕ್ಲೋಸ್ಡ್ ಇನ್ಕಮ್ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಸೊ ಇದನ್ನೇ ನಾವೇನಂತ ಕರಿತೀವಿ, P2P transaction ಅಂತ ಕರಿತೀವಿ. ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮೊದಲು ನೀವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ನೀವೇನಾದ್ರು ಹೊಸದಾಗಿ share market, crypto market, forex ಮಾರ್ಕೆಟ್ನ ಬಗ್ಗೆ ಕಲಿತಿದ್ರ ಅಂದ್ರೆ ಬೇಸಿಕ್ಸ್ನ ಅರ್ಥ ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಯಾವುದೇ ರೀತಿಯ ಬೇಸಿಕ್ಸ್ ಗೊತ್ತಿರಲ್ಲ, ಡೈರೆಕ್ಟಾಗಿ ಹೋಗಿ ಟ್ರೇಡಿಂಗ್ ಮಾಡಲಿಕ್ಕೆ ಹೋಗ್ತೀರಾ. ಸೊ ನೀವೇನಾದರೂ ಡಿಸಿಪ್ಲಿನ್ ಆಗಿ, ಸೊ ನಾನು ಸ್ಟಾರ್ಟಿಂಗಿಂದ ಕಲಿಬೇಕು ಸರ್, ನನ್ನ ಜೊತೆ ಸ್ಕ್ರಾಚಿಂದ ಕಲಿಬೇಕು ಅನ್ನೋ ಒಂದು ಆಸಕ್ತಿ ನಿಮಗಿತ್ತು ಅಂತಂದ್ರೆ ನೀವು ನನ್ನ ಅಕಾಡೆಮಿಗೆ ಜಾಯ್ನ್ ಆಗ್ಬೋದು. ಕೇವಲ 10,000ದಲ್ಲಿ ನೀವು ಎಂಟೈರ್ ಬೆಂಗಳೂರಲ್ಲೇ ಎಲ್ಲೇ ಹುಡುಕಿದ್ರು ಕೂಡ ಯಾರು 10,000ಕ್ಕೆ ಈ ಮೂರು ಕೋರ್ಸಸ್ನ ಕೊಡೋದಿಲ್ಲ. ಈ ಮೂರು ಕೋರ್ಸಸ್ನ ಕೊಡ್ತೀನಿ ಅಂದ್ರೆ ಮೇಲೆ ಮೇಲೆ ಹೇಳ್ತಾ ಹೋಗ್ತೀನಿ ಅಂತಲ್ಲ. ಎಕ್ಸಾಂಪಲ್, ಶೇರ್ ಮಾರ್ಕೆಟ್ನ ಬಗ್ಗೆ ನಾನೇನಾದರೂ ಟೀಚ್ ಮಾಡ್ತಾ ಇದ್ದೀನಿ ಅಂದ್ರೆ ಸ್ಕ್ರಾಚಿಂದ ಬರ್ತೀನಿ. ಶೇರ್ ಮಾರ್ಕೆಟ್ ಅಂದ್ರೆ ಏನು, ಇದು ಯಾವ ರೀತಿ ಬಂತು, ಓಕೆ, NSE ಅಂದ್ರೆ ಏನು, BSE ಅಂದ್ರೆ ಏನು, MCX ಅಂತಂದ್ರೆ ಏನು, ಸೆಬಿ ಅಂದ್ರೆ ಏನು. ಸೊ ಇಷ್ಟು ಬೇಸಿಕ್ಸ್ ಇಂದ ಹಿಡಿದು IPOದಲ್ಲಿ ನಿಮಗೆ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅಂತ ಬರುತ್ತೆ, ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟು ಈ ಒಂದು ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಆಗಿರ್ಬೋದು, ನಮ್ಮ ಶೇರ್ ಮಾರ್ಕೆಟಲ್ಲಿರ್ತಕ್ಕಂಥ ಬೇಸಿಕ್ಸ್ಗಳ ಬಗ್ಗೆ ಆಗಿರ್ಬೋದು, ಇದನ್ನು ನಾನು ಕವರ್ ಮಾಡ್ತೇನೆ. ನೆಕ್ಸ್ಟ್ ಟ್ರೇಡಿಂಗ್ನಲ್ಲಿ ನಾನು ಹೇಳ್ತೇನೆ, ನೀವು ಕೊಡ್ತಕ್ಕಂಥ ಅಮೌಂಟ್, ನನಗೆ ಕೊಡ್ತಕ್ಕಂಥ ಅಮೌಂಟ್ನಲ್ಲಿ ಎಂಟೈರ್ ಬೆಂಗಳೂರಿನಲ್ಲಿ ನಾನು ಕೊಡ್ತಕ್ಕಂಥ ನಾಲೆಡ್ಜ್ ಆಗಿರ್ಬೋದು, ಹಾಗೆಯೇ ನಾನು ಕೊಡ್ತಕ್ಕಂಥ ಅಡ್ವಾನ್ಸ್ ಸ್ಟ್ರಾಟಜೀಸ್ ಆಗಿರ್ಬೋದು, ಯಾರು ಕೂಡ ಕೊಡೋದಿಲ್ಲ. ಸುಮಾರು ಜನ ನೋಡ್ತಾ ಇರ್ತೀರ, ನಾನು ಕೂಡ ನೋಡ್ತಾ ಇದ್ದೇನೆ. ಎಲ್ಲ ಏನಂತ ಹೇಳ್ತಾರೆ, ಈ ಒಂದು ಇಂಡಿಕೇಟರ್ನ ಹಾಕು, ಇದು ಕೆಳಗಡೆ ಬರುತ್ತೆ, ಮೇಲ್ಗಡೆ ಹೋಗುತ್ತೆ, ಬೈ ಮಾಡು, ನಮ್ಮ ಅಕಾಡೆಮಿಗೆ ಬನ್ನಿ, ನಾವು ಹೇಳ್ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ, ಇದು ಬೋಗಸ್ ಆಗಿರುತ್ತೆ. ಓಕೆನಾ? ಸೊ ನಿಮಗೆ ಆ್ಯಕ್ಚುಲ್ ಆಗಿ ಸುಮಾರು ಜನ ಹೇಳಿರೋದನ್ನ ಕೇಳಿರ್ತಾರೆ, ಟೆಕ್ನಿಕಲ್ ಅನಾಲಿಸಿಸ್ ವರ್ಕ್ ಆಗೋದಿಲ್ಲವಂತೆ, ಹಾಗಂತ ಹೀಗಂತ ಅಂತೇಳಿ. Trading itself it's not a 100% accuracy. ಯಾರು ಈ ಮಾತನ್ನ ಹೇಳ್ತಾ ಇದಾರಲ್ಲ ಅವನು ನಿಮಗೆ ಬೋಗಸ್ ಬಿಡ್ತಾ ಇದ್ದಾನೆ ಅಂತ ಅರ್ಥ. ಏನಕ್ಕೆ ಅಂದರೆ ನನ್ನ ಸ್ಟೂಡೆಂಟ್ಸ್ಗೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ಸೊ ಇಡೀ ಎಂಟೈರ್ ವರ್ಲ್ಡಲ್ಲೇ ಯಾರು ಕೂಡ ಟ್ರೇಡಿಂಗ್ ಮಾಡಿ ಶ್ರೀಮಂತರಾದವರು ಯಾರು ಕೂಡ ಇಲ್ಲ. ಟ್ರೇಡಿಂಗ್ ಮಾಡಲಿಕ್ಕೆ ಅದರದೇ ಆದಂತಹ ರೀತಿ ನೀತಿ ಇದೆ. ಸೊ ಮೇನ್ ಆಗಿ ಯಾರು ಎಷ್ಟೇ ಕಲ್ತರು ಏನೇ ಮಾಡಿದ್ರು ರಿಸ್ಕ್ ಮ್ಯಾನೇಜ್ಮೆಂಟ್ನ ನೀಟಾಗಿ ಕಲ್ತಿರಬೇಕು. ಇದು ಗೊತ್ತಿದ್ರೆ ಮಾತ್ರ ನೀವು ಹಣ ಮಾಡಲಿಕ್ಕಾಗುತ್ತೆ. ಸೆಕೆಂಡು, ನಿಮ್ಮ ಸೈಕಾಲಜಿ ಚೆನ್ನಾಗಿರಬೇಕು. ಸೊ ಇಷ್ಟೆಲ್ಲ ಕಾನ್ಸೆಪ್ಟ್ಗಳು ಗೊತ್ತಿದ್ರೆ ಮಾತ್ರ ನೀವು ಶೇರ್ ಮಾರ್ಕೆಟ್ನಲ್ಲಿ ಹಣ ಮಾಡುವಂಥ ಸಾಧ್ಯತೆ ಇದೆ. ಇದ್ರ ಬಗ್ಗೆ ನೀಟಾಗಿ ಕಲಿಬೇಕು, ಪರ್ಫೆಕ್ಟಾಗಿ ಕಲಿಬೇಕು. ಸೊ ನಿಮಗೆ ನಾನು ನಿಮ್ಮ ಲೈಫ್ ಟೈಮ್ ಸಪೋರ್ಟ್ ಕೂಡ ಇರುತ್ತೆ. ನೀವು ನನಗೆ ಫೋನ್ ಮಾಡ್ಬೋದು, ಯಾವುದೇ ರೀತಿಯ ಡೌಟ್ಸ್ ಇದ್ರೂ ಕೂಡ ಕೇಳ್ಬೋದು. ಸೊ ಇಷ್ಟೆಲ್ಲ ನನ್ನ ಅಕಾಡೆಮಿ ಪರವಾಗಿ ನಿಮಗೆ ಸೌಲಭ್ಯಗಳಿರುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಗೇನಾದರೂ ನನ್ನ ಅಕಾಡೆಮಿಗೆ ನಿಮಗೇನಾದರೂ ಜಾಯ್ನ್ ಆಗಬೇಕು ಅನ್ನೋ ಒಂದು ಆಸಕ್ತಿ ಇತ್ತು ಅಂತಂದರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ನನ್ನ ಎಂಟೈರ್ ಕೋರ್ಸ್ನ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದು 1.5 ತಿಂಗಳ ಬ್ಯಾಚಸ್ ಆಗಿರುತ್ತೆ, ಓಕೆನಾ? ಸೊ ವಾರದಲ್ಲಿ 3 ಕ್ಲಾಸಸ್ ಇರುತ್ತೆ. ಒನ್ ಡೇ ನಿಮಗೆ ಬ್ಯಾಚ್ ಟೆಸ್ಟ್ಗೆ ಅಂತ ಹೇಳಿ ಬಿಟ್ಟಿರ್ತೀವಿ. ಆನ್ಲೈನ್ ಕ್ಲಾಸಸ್ ಆಗಿರುತ್ತೆ. ನಾನು ಏನಕ್ಕೆ ಆನ್ಲೈನ್ ಕ್ಲಾಸಸ್ನ ಮಾಡ್ತಾ ಇದ್ದೀನಿ, ಆಫ್ಲೈನನ್ನು ಇನ್ನೂ ಕೂಡ ಶುರು ಮಾಡಿಲ್ಲ ಅಂತಂದ್ರೆ ನನ್ನದೇ ಆದಂತಹ ಒಂದು ಬಿಸ್ನೆಸ್ ಇದೆ, ಓಕೆನಾ? ಅದ್ರ ಬಗ್ಗೆ ಹೇಳ್ತೀನಿ. ನಿಮ್ಗೆ ಏನಾದ್ರು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ನನಗೆ ಫೋನ್ ಮಾಡಿ. ನನಗೆ ಹೆಚ್ಚು ಇನ್ಕಮ್ ಅಲ್ಲಿಂದ ಬರ್ತಿರೋದ್ರಿಂದ ನಾನು ಅಲ್ಲಿಗೆ ಆ ಕಡೆ ಶಿಫ್ಟ್ ಆಗಿದ್ದೀನಿ ಅಂತ ಹೇಳ್ಬೋದು, ಓಕೆನಾ? ಸೊ ಇದನ್ನ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಸೊ ಕರ್ನಾಟಕದಲ್ಲಿ ಒಂದು ಪ್ರಾಪರ್ ಆದಂತಹ ಎಜುಕೇಷನ್ ಅನ್ನು ಕೊಡಬೇಕು ಅನ್ನೋ ಒಂದು ಆಸಕ್ತಿ ನನಗಿದೆ, ಓಕೆನಾ? ಸೊ ಈ ಒಂದು ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೇನೆ. ಸೊ ಏನಕ್ಕೆ ಅಂತಂದ್ರೆ ನಾನು ನೋಡ್ತಾ ಇದ್ದೀನಿ, ಏಂಜಲ್ ಒನ್ನವರು ಫೋನ್ ಮಾಡಿದ್ರು, ಹಾಗೆಯೇ ಜೊರದವರು ಕೂಡ ಫೋನ್ ಮಾಡಿದ್ರು. ಸೊ ಕೆಲವೊಂದಿಷ್ಟು ಅಕಾಡೆಮಿಗಳು ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಗ್ಯಾಂಬ್ಲಿಂಗ್ ಮಾಡಿಸ್ತಾ ಇದ್ದಾರೆ ಜನರಿಗೆ ಅಂತ ಹೇಳ್ಪಟ್ರು. ಸೊ ನನಗೆ ಏನು ಅನ್ನಿಸ್ತು, ನಾವು ಏನಕ್ಕೆ ಪ್ರಾಪರ್ ಆಗಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಒಂದು ಪ್ರಾಪರ್ ಆದಂತಹ ನಾಲೆಡ್ಜ್ನ ಕೊಡಬಾರ್ದು ಅಂತ ಹೇಳಿ ಈ ಒಂದು ಅಕಾಡೆಮಿನ ನಾನು ಶುರು ಮಾಡಿದ್ದೇನೆ. ಸೊ ನಾನು ಇದು ಆನ್ಲೈನ್ ಕ್ಲಾಸಸ್ ಆಗಿರುತ್ತೆ, ಸಂಜೆ 7:30ರಿಂದ 9 ಗಂಟೆವರೆಗೂ ಇರುತ್ತೆ. ಸೊ ಇಲ್ಲಿ ನಿಮಗೆ ಯಾವ ರೀತಿ ನಾನು ಟೀಚ್ ಮಾಡ್ತೇನೆ ಅಂದರೆ, ಒಂದು ನನ್ನ ಸ್ಕ್ರೀನ್ ವಿಸಿಬಲ್ ಇರುತ್ತೆ, ಇನ್ನೂ ಒಂದು ನನ್ನ ಮುಖ ವಿಸಿಬಲ್ ಇರುತ್ತೆ. ನಾನಿಲ್ಲಿ ಯಾವುದೇ ರೀತಿಯ ಥಿಯರಿಗಳನ್ನು ಓದಲ್ಲ, ನಾನು ನಿಮಗೆ ಆ್ಯನಿಮೇಷನ್ ಮುಖಾಂತರ, ಓಕೆನಾ, ಚಿಕ್ಕ ಮಕ್ಕಳು ಯಾವ ರೀತಿ ನಿಮಗೆ ಟೀಚ್ ಮಾಡ್ತಾರಲ್ವ, ಸೊ ಆ ರೀತಿ ಒಂದು ಚಿಂಟು ಟಿವಿಗಳಲ್ಲಿ ನೋಡ್ತಾರಲ್ಲ, ಸೊ ಆ ರೀತಿ ನಿಮಗೆ ಒಂದು ಕತೆಗಳ ರೂಪದಲ್ಲಿ share market, crypto market, forex ಮಾರ್ಕೆಟ್ನ ಬಗ್ಗೆ ಹೇಳ್ಕೊಡ್ತೀನಿ ಅಂತ ಹೇಳ್ಬೋದು. ಸೊ ಇದೇ ರೀತಿ ಶೇರ್ ಮಾರ್ಕೆಟ್ನ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನ ನೋಡಬೇಕು, ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ. ನೀವು ನೀಡ್ತಕ್ಕಂಥ ಈ ಒಂದು ಲೈಕಿಂದ ನಮಗೆ ಬಹಳ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದೇ ರೀತಿ ಶೇರ್ ಮಾರ್ಕೆಟ್ನ ಬಗ್ಗೆ ತಿಳ್ಕೊಳ್ಬೇಕು, ಮತ್ತೊಂದು ಮಾಡಬೇಕು ಅಂತಂದ್ರೆ ನಮ್ಮನ್ನ ಮರದಿನ Subscribe ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.